ಮಾತುಗಳನ್ನಾಡಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೆ.
ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನನ್ನ ಸನ್ಮಿತ್ರರಾದ ಶ್ರೀ ನೀಲಾವರ ಸುರೇಂದ್ರ ಅಡಿಗರೆ, ಬಹುಮಾನವನ್ನು ತುಂಬ ಸಂತೋಷದಿಂದ ಸ್ವೀಕರಿಸಿ ಎಲ್ಲರನ್ನೂ ಕೂಡ ಒಳ್ಳೆಯ ಮಾತುಗಳಿಂದ ಅಭಿನಂದಿಸಿದ ನನ್ನ ಸಹೋದ್ಯೋಗಿ, ಹಿರಿಯ ಸಹೋದ್ಯೋಗಿ ಮಿತ್ರರಾಗಿರ್ತಕ್ಕಂತಹ ಪ್ರೊಫೆಸರ್ ರಾಘವೇಂದ್ರ ಭಟ್ರೆ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ಸೇರಿರುವಂತಹ ಎಲ್ಲ ಧರ್ಮಾಭಿಮಾನಿಗಳೇ, ಇದೊಂದು ಅತ್ಯಂತ ವಿಶಿಷ್ಟವಾದ ಕಾರ್ಯಕ್ರಮ. ಯಾಕೆಂತಂದರೆ ರಥೋತ್ಸವದ ಈ ಸಂದರ್ಭದಲ್ಲಿ ಆಯ್ದ 4 ಮಂದಿ ಸಾಧಕರನ್ನು ಗುರುತಿಸಿದ್ದೀರಿ, ಗೌರವಿಸಿದ್ದೀರಿ. ಇವರಲ್ಲಿ ಒಬ್ಬೊಬ್ಬರೂ ಕೂಡ ಆಯಾಯ ಕ್ಷೇತ್ರದಲ್ಲಿ ಸೀಮಾ ಪುರುಷರಿದ್ದ ಹಾಗೆ ರಾಘವೇಂದ್ರ ಭಟ್ರು ಶಿಕ್ಷಣ ಕ್ಷೇತ್ರದ ಸೀಮಾ ಪುರುಷರು. ಅದೇ ರೀತಿಯಾಗಿ ನನ್ನ ಮತ್ತೊಬ್ಬ ಪರಿಚಿತರು ಶ್ರೀ ರಮಾನಂದರಾಯರು ಈ ಕಲಾ ಕ್ಷೇತ್ರದಲ್ಲಿ ಅತ್ಯಧಿಕವಾದ ಸಾಧನೆಯನ್ನು ಮಾಡಿದವರು. ಶ್ರೀನಿವಾಸ ಐತಾಳರ ಪರಿಚಯವೂ ಕೂಡ ನನಗೆ ಬಹಳ ವರ್ಷದಿಂದ ಇದೆ. ಅವರ ಸಮಾಜ ಸೇವೆ ಅನ್ನುವಂಥದ್ದು ಇತರರಿಗೆ ಮಾರ್ಗದರ್ಶಕವಾದದ್ದು. ಎಲ್ಲವರಿಗಿಂತ ಹೆಚ್ಚಾಗಿ 40 ವರ್ಷಗಳಿಂದ ಈ ದೇವರ ಸೇವೆ ಮಾಡ್ತಾ ಇರ್ತಕ್ಕಂತಹ ಕಿಟ್ಟಣ್ಣ ಅವರು ನಿಜಕ್ಕೂ ಕೂಡ ಅಭಿನಂದನಾರ್ಹರು. ಹೀಗೆ ಈ 4 ಮಂದಿಗೂ ಕೂಡ ದೇವರು ಇತೋಪ್ಯತಿಶಯವಾದ ಶ್ರೇಯಸ್ಸನ್ನು ಒದಗಿಸಲಿ ಅಂತ ದೇವರ ಸನ್ನಿಧಿಯಲ್ಲಿ ನಾನು ಈ ಒಂದು ಮುಸ್ಸಂಜೆಯ ಹೊತ್ತಿನಲ್ಲಿ ಅತ್ಯಂತ ಭಕ್ತಿ ಭಾವದಿಂದ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಧರ್ಮಾಭಿಮಾನಿಗಳೇ, ನಮ್ಮ ಭಾರತೀಯ ಸಂಸ್ಕೃತಿ ಏನಿದೆ ಅದು ದೇವಾಲಯ ಪ್ರಧಾನ ಸಂಸ್ಕೃತಿ, ಟೆಂಪಲ್ ಓರಿಯೆಂಟೆಡ್ ಕಲ್ಚರ್ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ನಮ್ಮ ಬದುಕು ಅನ್ನುವಂಥದ್ದು ಸಾಂಗವಾಗಿ ನಡೀತಾ ಇರ್ತಕ್ಕಂಥದ್ದು ದೇವಾಲಯದಿಂದ. ಈ ದೇವಾಲಯ ಅನ್ನುವಂಥದ್ದು ಒಂದು ವಿದ್ಯಾಲಯ, ಒಂದು ನ್ಯಾಯಾಲಯ, ಮತ್ತೊಂದು ಔಷಧಾಲಯವೂ ಕೂಡ ಹೌದು. ನಮ್ಮಲ್ಲಿ ಹೆಚ್ಚಿನವರು ತಮ್ಮ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು ದೇವಾಲಯದ ಪ್ರಾಂಗಣದಲ್ಲಿ. ಹಿಂದೆ ಇಂತಹ ಶಾಲೆ ಕಾಲೇಜುಗಳಿರಲಿಲ್ಲ. ದೇವಾಲಯದ ಪ್ರಾಂಗಣವೇ ಐಗಳ ಮಠ ಅಂತ ಕರಿತಾ ಇದ್ರು. ನಾನು ಸುರೇಂದ್ರ ಅಡಿಗರ ಅವಾಗ ಮಠದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೆವು. ಮಠ ಅಂತಂದರೆ ಮಠ ಛಾತ್ರಾದಿ ನಿಲಯ, ಎಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಹೇಳಿಕೊಡ್ತದೆ ಆ ಜಾಗವನ್ನು ಮಠ ಅಂತ ಕರೀತಾರೆ. ಹಾಗಾಗಿ ನಮ್ಮ ಪರಿಸರದ ಎಲ್ಲ ದೇವಾಲಯಗಳು ಕೂಡ ಮಠ, ಗೋಪಾಲಕೃಷ್ಣ ಮಠ ಅದು ಇದು ಅಂತ ಅಷ್ಟ ಮಠಗಳನ್ನೆಲ್ಲ ಹೇಳಿದ್ರಲ್ಲ, ಎಲ್ಲ ದೇವಾಲಯಗಳು ಕೂಡ ವಿದ್ಯಾಭ್ಯಾಸವನ್ನು ನೀಡ್ತಾ ಇದ್ದವು. ಮಾತ್ರವಲ್ಲ, ಶ್ರಾವಣ ಮಾಸ ಪ್ರಾರಂಭವಾದ ಕೂಡಲೇ ಒಂದು ಹರಿಕಥೆ ಇರಬಹುದು, ಪುರಾಣ ಶ್ರವಣ ಇರಬಹುದು, ಶಾಸ್ತ್ರ ಚಿಂತನೆ ಇರಬಹುದು, ಇವೆಲ್ಲವೂ ಕೂಡ ನಡೀತಾ ಇದ್ದದ್ದು ದೇವಾಲಯದಲ್ಲಿ. ಬೇಡ, ಅನೌಪಚಾರಿಕವಾಗಿ ಯಕ್ಷಗಾನದ ಮೂಲಕ ಆ ದೇವಸ್ಥಾನದ ಒಂದು ಕಲಾತ್ಮಕವಾಗಿರ್ತಕ್ಕಂತಹ ವಾತಾವರಣದ ಮೂಲಕ ನಮ್ಮ ಹೃದಯಕ್ಕೆ ಉತ್ತಮವಾದ ಸಂಸ್ಕಾರವನ್ನು, ವಿದ್ಯೆಯನ್ನು ಕೊಡ್ತಕ್ಕಂತಹ ತಾಣ ಅಂತಂದರೆ ಇವತ್ತಿಗೂ ಕೂಡ ದೇವಸ್ಥಾನ. ಅದೇ ರೀತಿಯಾಗಿ ಹಿಂದೆ ಈ ಥರ ನ್ಯಾಯಾಲಯಗಳಿರಲಿಲ್ಲ, ಕೋರ್ಟು ಕಚೇರಿಗಳಿರಲಿಲ್ಲ.
ಅಂತಹ ಸಂದರ್ಭದಲ್ಲಿ ಉಭಯತರಿಗೂ ಕೂಡ ಸಮ್ಮತವಾಗಿರ್ತಕ್ಕಂತಹ ಒಂದು ತೀರ್ಮಾನ ಸಿಗಬೇಕಾದ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ಆ ದೇವಸ್ಥಾನದ ಹಿರಿಯರನ್ನು ಮುಂದಿಟ್ಟುಕೊಂಡು ಏನು ಮಾಡ್ತಾಯಿದ್ರು ಅಂತಂದರೆ ನ್ಯಾಯವನ್ನು ಪಡಿತಾ ಇದ್ರು. ಇವತ್ತು ಕೂಡ ಧರ್ಮಸ್ಥಳದ ಹುಯಿಲು ಸಂಪ್ರದಾಯ ಇರಬಹುದು ಅಥವಾ ಇನ್ನಿತರ ಅನೇಕ ಏನು ಈ ನ್ಯಾಯ ದಾನಕ್ಕೆ ಸಂಬಂಧಪಟ್ಟ ಪದ್ಧತಿಗಳಿದ್ದಾವೆ, ಅವೆಲ್ಲವಕ್ಕೂ ಕೂಡ ಆಶ್ರಯ ತಾಣ ಅಂತಂದರೆ ದೇವಸ್ಥಾನ. ಅದೇ ರೀತಿಯಾಗಿ ಔಷಧಾಲಯವೂ ಕೂಡ ಹೌದು. ನಾವು ತೀರ್ಥ ತೆಗೆದುಕೊಳ್ತಕ್ಕಂತಹ ಸಂದರ್ಭದಲ್ಲಿ ಔಷಧಂ ಜಾಹ್ನವೀ ತೋಯಂ ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳ್ತೇವೆ. ನಾನು ತೆಗೆದುಕೊಡ್ತಾ ಇರತಕ್ಕಂತಹ ಈ ಒಂದು ಪವಿತ್ರವಾದ ತೀರ್ಥ ಏನಿದೆ ಇದು ಅತ್ಯಂತ ಗುಣಕಾರಿಯಾಗಿರ್ತಕ್ಕಂಥ ಔಷಧ. ಇದರ ಡಾಕ್ಟರ್ ಯಾರು, ಪ್ರಿಸ್ಕ್ರಿಪ್ಟ್ ಮಾಡಿದ್ಯಾರು ಅಂತ ಕೇಳಿಬಿಟ್ರೆ ವೈದ್ಯೋ ನಾರಾಯಣೋ ಹರಿಹಿ, ಆ ಭವರೋಗ ವೈದ್ಯರಾಗಿರ್ತಕ್ಕಂತಹ ನಾರಾಯಣ ಅನ್ನುವಂತಹ ಒಂದು ಕಲ್ಪನೆ ನಮ್ಮಲ್ಲಿ ಉಂಟು. ಹೀಗೆ ವೈದ್ಯಾಲಯವಾಗಿ, ನ್ಯಾಯಾಲಯವಾಗಿ, ವಿದ್ಯಾಲಯವಾಗಿ ಈ ದೇವಸ್ಥಾನಗಳು ನಮ್ಮ ಮೇಲೆ ವಿಶೇಷವಾಗಿರ್ತಕ್ಕಂತಹ ಪ್ರಭಾವವನ್ನು ಬೀರಿವೆ. ಇವತ್ತು ಕೂಡ ಪಾಶ್ಚಾತ್ಯರು ಕೂಡ ನಮ್ಮಲ್ಲಿಗೆ ದೇವಸ್ಥಾನವನ್ನು ಹುಡುಕಿಕೊಂಡು ಬರ್ತಾರೆ. ಮಾತ್ರವಲ್ಲ, ನಮ್ಮ ಸಂಸ್ಕೃತಿಯನ್ನು ಆರಾಧನೆ ಮಾಡ್ತಾರೆ. ನಾವು ಅನೇಕ ಸಂದರ್ಭಗಳನ್ನು ನೋಡ್ತಾ ಇದ್ದೇವೆ ಸುತ್ತಮುತ್ತ. ಇತ್ತೀಚೆಗೆ ನೀಲಾವರದಲ್ಲಿ, ಅದೇ ರೀತಿಯಾಗಿ ಇಲ್ಲಿ ಸಮೀಪದಲ್ಲಿರ್ತಕ್ಕಂತಹ ತೀರ್ಥ ಬೈಲಿನಲ್ಲಿ ಕೆಲವು ಮದುವೆಗಳಾದವು, ವಿದೇಶೀಯರ ಮದುವೆಗಳು. ಅವರು ನಮ್ಮ ಭಾರತೀಯ ಸಂಸ್ಕೃತಿಗೆ ಮನಸೋತು ಬಿಟ್ಟು ಮೊದಲು ಮದುವೆ ಆಗಿದ್ದರೂ ಕೂಡ ಮತ್ತೊಮ್ಮೆ ಭಾರತೀಯ ಪದ್ಧತಿಯಂತೆ ವಿವಾಹವಾದರು. ಬೇಡ, ಇತ್ತೀಚೆಗೆ ನಾನು ಒಂದು ಪತ್ರಿಕೆಯ ಸುದ್ದಿಯನ್ನು ಕೇಳಿದ್ದೆ. ಒಬ್ಬ ಫ್ರಾನ್ಸ್ ದೇಶದ ಒಬ್ಬ ವ್ಯಕ್ತಿ ಅವನೊಂದು ವಿಲ್ ಬರೆದಿಟ್ಟಿದ್ದಾನೆ. ಏನು, ನಾನು ಸತ್ತ ನಂತರ ನನ್ನ ಉತ್ತರ ಕ್ರಿಯೆಯನ್ನು ಗೋಕರ್ಣ ಕ್ಷೇತ್ರದಲ್ಲೇ ಮಾಡಬೇಕು ಅಂತ ಹೇಳಿಬಿಟ್ಟು. ಅಂತಹ ಒಂದು ಪವಿತ್ರ ಕ್ಷೇತ್ರ ಗೋಕರ್ಣ, ಅಲ್ಲಿ ಉತ್ತರ ಕ್ರಿಯೆ ಆಗಿಬಿಟ್ರೆ ನನಗೆ ಪುನರ್ಜನ್ಮ ಇಲ್ಲ ಅಂತ ಹೇಳಿಬಿಟ್ಟು ಅವನು ಭಾವಿಸಿದ್ದ. ಹೀಗೆ ಅನೇಕ ಮಂದಿ ವಿದೇಶಿಯರು ಇವತ್ತಿಗೂ ಕೂಡ ಪುನರ್ಜನ್ಮ ಇದ್ದರೆ ಮರುಜನ್ಮ ಅನ್ನುವಂಥದ್ದು ನನಗೆ ಭಾರತದಲ್ಲೇ ಸಿಗಬೇಕು ಅಂತ ಹಂಬಲಿಸ್ತಕ್ಕಂತಹ ಒಂದು ಪರಿಸ್ಥಿತಿಯನ್ನು ಇವತ್ತು ನಾವೆಲ್ಲ ಕಡೆಯೂ ಕೂಡ ಕಾಣ್ತಾ ಇದ್ದೇವೆ. ಹೀಗೆ ನಮ್ಮ ಈ ದೇವಾಲಯಗಳಿದ್ದಾವೆ, ನಮ್ಮ ಸನಾತನ ಧರ್ಮ ಮತ್ತು ಸಂಸ್ಕೃತಿಯ ಭದ್ರ ಕೋಟೆಗಳಿದ್ದ ಹಾಗೆ. ಹಿಂದೆ ಅನೇಕ ಮಂದಿ ವಿದೇಶೀಯರು, ವಿಧರ್ಮೀಯರು ನಮ್ಮ ದೇವಾಲಯಗಳ ಮೇಲೆ ದಂಡೆತ್ತಿ ಬಂದರು. ಒಂದು ಅಲ್ಲೆಲ್ಲೋ ಇದರಲ್ಲಿ ಗುಜರಾತ್ನಲ್ಲಿರ್ತಕ್ಕಂತಹ ಸೋಮನಾಥೇಶ್ವರ ದೇವಾಲಯ 3-4 ಬಾರಿ ಆ ಗಜನಿ ಮಹಮ್ಮದ್ ಯಾರೋ ಅವನ ಒಂದು ದಾಳಿಗೆ ತುತ್ತಾಯಿತು. ಅವರು ಅಲ್ಲಿರ್ತಕ್ಕಂತಹ ನಗದಿಯನ್ನು, ಹಣವನ್ನು ಮತ್ತು ಚಿನ್ನವನ್ನು ಕೊಂಡು ಹೋಗಿರಬಹುದು. ಆದರೆ ನಮ್ಮ ಧರ್ಮ ಸಂಸ್ಕೃತಿಯನ್ನು ನಾಶ ಮಾಡಲಿಕ್ಕೆ ಅವರು ಯಾರಿಂದಲೂ ಕೂಡ ಸಾಧ್ಯವಾಗಲಿಲ್ಲ. ನಮ್ಮ ಮೊದಲ ರಾಷ್ಟ್ರಪತಿಯಾಗಿರ್ತಕ್ಕಂತಹ ರಾಜೇಂದ್ರ ಪ್ರಸಾದರು ಮತ್ತು ಗೃಹ ಮಂತ್ರಿಯಾಗಿರ್ತಕ್ಕಂತಹ ವಲ್ಲಭಭಾಯ್ ಪಟೇಲ್ ಅವರಿಬ್ಬರೂ ಕೂಡ ಸೇರಿಬಿಟ್ಟು ಆ ದೇವಸ್ಥಾನದ ಒಂದು ಪುನರುತ್ಥಾನ ಪ್ರಕ್ರಿಯೆಯನ್ನು ಬಹಳ ಯಶಸ್ವಿಯಾಗಿ ನೆರವೇರಿಸಿದರು. ಇವತ್ತೆಲ್ಲ ಕಡೆಯೂ ಕೂಡ ನಾವು ನೋಡ್ತೇವೆ ಏನಾಗಿದೆ, ದೇವಸ್ಥಾನಗಳ ಪುನರುದ್ಧಾರ ಆಗ್ತಾ ಉಂಟು, ಜೀರ್ಣೋದ್ಧಾರ ಆಗ್ತಾ ಉಂಟು, ಬ್ರಹ್ಮ ಕಲಶ ಆಗ್ತಾ ಉಂಟು. ಹೀಗೆ ಈ ದೇವಾಲಯ ಅನ್ನುವಂಥದ್ದು ನಮ್ಮ ಬದುಕಿನ ಮೇಲೆ ವಿಶೇಷವಾಗಿರ್ತಕ್ಕಂತಹ ಪ್ರಭಾವವನ್ನು ಇವತ್ತಿಗೂ ಕೂಡ ಬೀರ್ತಾ ಇರ್ತಕ್ಕಂಥದ್ದನ್ನು ಕಾಣಬಹುದು.
ಈ ದೇವಾಲಯದ ಪ್ರಮುಖವಾಗಿರ್ತಕ್ಕಂಥ ಆಕರ್ಷಣೆ ಅಂತಂದರೆ ಈ ರಥೋತ್ಸವ ಅನ್ನುವಂಥದ್ದು. ರಥಸ್ಥಂ ಕೇಶವಂ ದೃಷ್ಟ್ವ ಪುನರ್ಜನ್ಮ ನವಿದ್ಯತೆ ಅಂತ ರಥಾರೂಢನಾಗಿರ್ತಕ್ಕಂತಹ ಭಗವಂತನನ್ನು ನೋಡಿಬಿಟ್ರೆ ಅಷ್ಟು ಪುಣ್ಯ, ಪುನರ್ಜನ್ಮವೇ ಇಲ್ಲ ಅನ್ನುವಂತಹ ಒಂದು ವಾಡಿಕೆಯು ಕೂಡ ನಮ್ಮಲ್ಲಿ ಉಂಟು, ಮಾತು ಕೂಡ ನಮ್ಮಲ್ಲಿ ಉಂಟು. ಈ ರಥ ಅನ್ನುವಂತಹದ್ದು ಬಹಳ ಪ್ರಾಚೀನ ಕಾಲದಿಂದಲೂ ಕೂಡ ನಮ್ಮಲ್ಲಿ ಬಳಕೆಯಲ್ಲಿ ಉಂಟು. ಉಪನಿಷತ್ತುಗಳಲ್ಲಿ, ವೇದಗಳಲ್ಲಿ ಕಠೋಪನಿಷತ್ತು ಅನ್ನುವಂತಹ ಒಂದು ಉಪನಿಷತ್ತುಂಟು. ಅಲ್ಲಿ ಆತ್ಮಾನಂ ರಥಿನಂ ವಿದ್ಧಿ ಶರೀರಂ ರಥಮೇವತು, ನನ್ನ ಶರೀರ ಏನುಂಟು ಅದೇ ಒಂದು ರಥ ಅಂತ ಹೇಳಿಬಿಟ್ಟು ಸುಂದರವಾಗಿರ್ತಕ್ಕಂತಹ ಒಂದು ರೂಪಕವನ್ನು ಈ ರಥಕ್ಕೆ ಕೊಟ್ಟಿರ್ತಕ್ಕಂತಹದ್ದನ್ನು ಅಲ್ಲಿ ನಾವು ಕಾಣಬಹುದಾಗಿದೆ. ಅದೇ ರೀತಿಯಾಗಿ ಈಶ್ವರ ತ್ರಿಪುರಾಸುರರನ್ನು ಸಂಹಾರ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ದೇವಶಿಲ್ಪಿಯಾಗಿರ್ತಕ್ಕಂತಹ ವಿಶ್ವಕರ್ಮ ಒಂದು ಸುಂದರವಾದ ರಥವನ್ನು ನಿರ್ಮಿಸಿಕೊಟ್ಟಂತೆ ಮಹಾಭಾರತದಲ್ಲಿ ಬರ್ತಕ್ಕಂತಹ ಪ್ರಸಂಗ. ಅದೇ ರೀತಿಯಾಗಿ ಕುರುಕ್ಷೇತ್ರ ಯುದ್ಧದ ಸಂದರ್ಭದಲ್ಲಿ ಅರ್ಜುನನ ಒಂದು ರಥ ಏನುಂಟು ಅದು ಅತ್ಯಂತ ಪ್ರಸಿದ್ಧವಾದ. ಯಾಕೆಂತಂದರೆ ಶ್ರೀಕೃಷ್ಣ ಗೀತೋಪದೇಶ ಮಾಡಿರ್ತಕ್ಕಂಥದ್ದು ಆ ರಥದ ಮೇಲೆ. ಹೀಗೆ ಅಂದಿನಿಂದ ಇಂದಿನವರೆಗೂ ಕೂಡ ರಥದ ಒಂದು ಪರಿಕಲ್ಪನೆ ಅನ್ನುವಂಥದ್ದು ನಮ್ಮಲ್ಲಿ ಬೆಳೆದು ಬಂದಿದೆ. ಈ ರಥ ಅನ್ನುವಂಥದ್ದೇನುಂಟು ಒಂದು ದೇವಸ್ಥಾನದ ಚರ ರೂಪ ಇದ್ದ ಹಾಗೆ, ದೇವಸ್ಥಾನ ಹೇಗುಂಟೋ ಅದೇ ರೀತಿಯಾಗಿ ನಮ್ಮ ರಥವೂ ಕೂಡ ಇರತಕ್ಕಂಥದ್ದನ್ನು ಕಾಣಬಹುದಾಗಿದೆ. ಅಲ್ಲಿನ ಶಿಖರ ಇರಬಹುದು, ಈ ಬೇರೆ ಬೇರೆ ಹಂತಗಳಿರಬಹುದು. ಹೀಗೆ ಒಂದು ದೊಡ್ಡ ರಥವನ್ನೇ ನಿಲ್ಲಿಸಿಬಿಟ್ರೆ ಒಂದು ದೇವಸ್ಥಾನವನ್ನೇ ನಿಲ್ಲಿಸಿದಂತೆ ಆಗ್ತದೆ. ಹೀಗೆ ಈ ಒಂದು ಚರ ಅಂದರೆ ದೇವಸ್ಥಾನದ ಚರರೂಪವಾಗಿರ್ತಕ್ಕಂತಹ ಈ ರಥ ಅನ್ನುವಂತಹದ್ದು ಮನೆ ಹತ್ರ ಬಂದಾಗ ಎಲ್ಲರಿಗೂ ಕೂಡ ತುಂಬ ಸಂತೋಷವಾಗ್ತದೆ. ಯಾಕೆಂತಂದರೆ ಪ್ರತಿಯೊಂದು ದೇವಸ್ಥಾನಕ್ಕೂ ಕೂಡ ಒಂದು ರಥ ಬೀದಿ ಅನ್ನುವಂತಹದ್ದು ಇದ್ದೇ ಇರ್ತದೆ. ಆ ರಥ ಬೀದಿಯಲ್ಲಿ ಆ ದೇವರು ಬರ್ತಕ್ಕಂತಹ ಸಂದರ್ಭದಲ್ಲಿ ಆ ಸುತ್ತಮುತ್ತ ಇರತಕ್ಕಂತಹ ಮನೆಗಳೆಲ್ಲವರೂ ಕೂಡ ತೋರಣ ಕಟ್ತಾರೆ, ರಂಗೋಲಿ ಹಾಕ್ತಾರೆ, ದೇವರಿಗೆ ಆರತಿಯನ್ನು ಕೊಡ್ತಾರೆ. ಹೀಗೆ ಆ ದೇವರೇ ನಮ್ಮ ಮನೆಯ ಮುಂದೆ ಬಂದ ಅಂತ ಹೇಳಿಬಿಟ್ಟು ಅವರ ಸಂತೋಷಕ್ಕೆ ಪಾರವೇ ಇಲ್ಲ. ಅಂತಹ ಒಂದು ಪರಿಕಲ್ಪನೆ ಅನ್ನುವಂತಹದ್ದು ನಮ್ಮಲ್ಲಿ ಅಂದಿನಿಂದಿಗೂ ಕೂಡ ಬೆಳೆದುಕೊಂಡು ಬಂದಿದೆ. ನಮ್ಮಲ್ಲಿ ಅನೇಕ ದೇವಸ್ಥಾನಗಳಲ್ಲಿ ಇವತ್ತು ರಥೋತ್ಸವಗಳಾಗ್ತಾ ಇರ್ತಕ್ಕಂತಹದ್ದನ್ನು ಕಾಣಬಹುದಾಗಿದೆ. ಅಲ್ಲಿ ಗುಜರಾತಿನಲ್ಲಿ ಏನು ಆ ಜಗನ್ನಾಥ, ಪುರಿ ಜಗನ್ನಾಥದ ಒಂದು ರಥೋತ್ಸವ ಏನುಂಟು ಅದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು. ಮೂರು ದೊಡ್ಡ ದೊಡ್ಡ ರಥಗಳು, ಲಕ್ಷಾಂತರ ಜನ ಭಕ್ತರು ಸೇರ್ತಕ್ಕಂಥದ್ದು. ಇದನ್ನೆಲ್ಲವುದನ್ನು ಕೂಡ ನಾವು ಇವತ್ತು ವೃತ್ತಪತ್ರಿಕೆಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ ಕಾಣ್ತಾ ಇದ್ದೇವೆ. ಹೀಗೆ ರಥೋತ್ಸವ ಅನ್ನುವಂಥದ್ದು ದೇವಸ್ಥಾನದ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಅಂಗ. ಉತ್ಸವ ಅಂತಂದರೆ ಉತ್ಸೂತೆ ಹರ್ಷಮಿತ್ಯೇಷಃ ಉತ್ಸವ ಪರಿಕೀರ್ತಿತಃ. ಯಾವುದು ನಮ್ಮ ಮನಸ್ಸಿಗೆ ಹರ್ಷವನ್ನು ಉಂಟು ಮಾಡ್ತದೆ ಅದು ಉತ್ಸವ ಅಂತ ಹೇಳ್ತಾರೆ. ಈ ರಥೋತ್ಸವದ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಹರ್ಷ. ನಮ್ಮ ಊರಿನ ಜನ, ಪರಸ್ಥಳದಲ್ಲಿದ್ದವರು ಅವರೆಲ್ಲರೂ ಕೂಡ ಆ ಊರಿನ ರಥೋತ್ಸವಕ್ಕೆ ಬರ್ತಾರೆ. ನಮ್ಮ ಕೋಟೇಶ್ವರ ರಥ ಇರ್ಬೋದು, ಸಾಲಿಗ್ರಾಮ ರಥೋತ್ಸವ ಇರ್ಬೋದು, ಎಲ್ಲ ಪರಸ್ಥಳದಲ್ಲಿದ್ದವರೆಲ್ಲರೂ ಕೂಡ ಬರ್ತಾರೆ.
ಗರುಡನ ಕಟ್ಟಿಯಾದ ನಂತರ ಯಾರೂ ಕೂಡ ತಮ್ಮ ಊರಿನಿಂದ ತಮ್ಮ ಗ್ರಾಮದಿಂದ ಹೊರಗೆ ಹೋಗುವುದಿಲ್ಲ. ಆ ರಥದ ಬಗ್ಗೆ ಅಷ್ಟು ಒಂದು ಭಯ ಭಕ್ತಿ ಅನ್ನುವಂಥದ್ದು ನಮ್ಮ ಜನರಲ್ಲಿ ಇರ್ತಕ್ಕಂಥದ್ದನ್ನು ಕಾಣಬಹುದಾಗಿದೆ. ಆ ರಥೋತ್ಸವದ ಸಂದರ್ಭದಲ್ಲಿ ಅನೇಕ ಅಂಗಡಿಗಳು ಬರ್ತವೆ. ಸಣ್ಣ ಸಣ್ಣ ಮಕ್ಕಳು ಒಂದೊಂದು ಸಾಮಾನು ತಗೊಂಡರೂ ಕೂಡ ಅದನ್ನು ಜೀವನದ ಕೊನೆಯ ಕ್ಷಣದವರೆಗೂ ಕೂಡ ಮರೀದಿಲ್ಲ. ಸಾಲಿಗ್ರಾಮದ ರಥೋತ್ಸವದಲ್ಲಿ ತಗೊಂಡದ್ದು, ಹಂದೆ ದೇವಸ್ಥಾನದ ರಥೋತ್ಸವದಲ್ಲಿ ತಗೊಂಡದ್ದು ಅಂತ ಹೇಳಿಬಿಟ್ಟು ಅದನ್ನೊಂದು ಜ್ಞಾಪಕವಾಗಿ ಅವರು ಜತನದಿಂದ ಕಾಪಾಡ್ತಕ್ಕಂಥದ್ದನ್ನು ನಾವು ಕಾಣಬಹುದಾಗಿದೆ. ಅಷ್ಟೇ ಅಲ್ಲ, ಇತ್ತೀಚಿನವರೆಗೂ ಕೂಡ ಈ ಮದುವೆಯ ಒಂದು ಪ್ರಕ್ರಿಯೆ, ಹೆಣ್ಣು ಗಂಡುಗಳ ಪರಸ್ಪರ ಭೇಟಿ ಅನ್ನುವಂಥದ್ದು ರಥೋತ್ಸವದ ಸಂದರ್ಭದಲ್ಲಿ ಆಗ್ತದೆ. ನಮ್ಮ ಕೋಟೇಶ್ವರ ರಥೋತ್ಸವದಲ್ಲಿ ಇವತ್ತಿಗೂ ಕೂಡ ಹತ್ತಾರು ಗಂಡು ಹೆಣ್ಣುಗಳ ಪರಸ್ಪರ ಸಂದರ್ಶನವಾಗ್ತದೆ, ಕೆಲವು ಮದುವೆಗಳ ನಿಶ್ಚಯವೂ ಕೂಡ ಆಗ್ತದೆ. ಹೀಗೆ ಈ ರಥೋತ್ಸವ ಅನ್ನುವಂಥದ್ದು ನಮ್ಮ ಸಾಮಾಜಿಕವಾಗಿರ್ತಕ್ಕಂತಹ ಸಂಘಟನೆಗೆ ಮಾತ್ರವಲ್ಲ, ನಮ್ಮಲ್ಲಿರ್ತಕ್ಕಂತಹ ಶ್ರದ್ಧೆಯ ಒಂದು ಜಾಗೃತಿಗೆ, ಇದೆಲ್ಲದಕ್ಕೂ ಕೂಡ ಪ್ರಮುಖವಾಗಿರ್ತಕ್ಕಂತಹದ್ದು ಈ ರಥೋತ್ಸವ ಅನ್ನುವಂತಹದ್ದು. ಅಂತಹ ರಥೋತ್ಸವವನ್ನು ಈ ಹಂದೆ ದೇವಸ್ಥಾನದಲ್ಲಿ ಬಹಳ ಶ್ರದ್ಧೆಯಿಂದ ನೆರವೇರಿಸಿಕೊಂಡು ಬರ್ತಾ ಇದ್ದೀರಿ, ಸಮ್ಮಾನ ಮಾಡ್ತಾ ಇದ್ದೀರಿ. ಮೊದಲು ಅಲ್ಲಿ 100-200 ಜನ ಮಾತ್ರ ಸೇರ್ತಾ ಇದ್ರಂತೆ, ಇವತ್ತು ಸಾವಿರಾರು ಜನ ಆ ರಥೋತ್ಸವದ ಸಂದರ್ಭದಲ್ಲಿ ಸೇರ್ತಕ್ಕಂಥ ಒಂದು ಸದವಕಾಶ ಇವತ್ತು ಬರ್ತಾ ಇದೆ. ಈ ರಥೋತ್ಸವ ನಿರಂತರವಾಗಿ ನಡೆಯಲಿ, ಎಲ್ಲರಿಗೂ ಕೂಡ ಇದರಿಂದ ಕ್ಷೇಮವಾಗಲಿ ಅಂತ ಭಗವಂತನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರ.
ತಮ್ಮ ಅಸ್ಖಲಿತವಾದ ವಾಗ್ಜರಿಯಿಂದ ಸರ್ವರಲ್ಲಿ ಧಾರ್ಮಿಕ ಭಾವನೆಯನ್ನು ಉದ್ದೀಪನಗೊಳಿಸಿದ ಶ್ರೀಯುತ HV Narasimhamurthy ಇವರಿಗೆ ಸರ್ವರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.